Masabinala Shri Gaurishankar ಜಾತ್ರಾ ಮಹೋತ್ಸವಕ್ಕೆ ಹಾರ್ದಿಕ ಸ್ವಾಗತ ಸುಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಶಿವಾನಂದ್ ಸಿದ್ದಯ್ಯ. ಜಿಲ್ಲೆಯ ಬಸವನ ಬಾಗೇವಾಡಿ ಮತಕ್ಷೇತ್ರದ ಸ್ವತಂತ್ರ ಯೋಧರ ಗ್ರಾಮ ಮಸಬಿನಾಳದಲ್ಲಿ ಇದೇ ರವಿವಾರ ದಿನಾಂಕ ಒಂಬತ್ತು ಮತ್ತು ಹತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸತತ ಎರಡು ದಿನಗಳ ಕಾಲ ನಡೆಯಲಿರುವ ಮಸಬಿನಾಳ ಶ್ರೀ ಗೌರಿಶಂಕರ್ ಜಾತ್ರಾ ಮಹೋತ್ಸವಕ್ಕೆ ಹಾರ್ದಿಕ ಸ್ವಾಗತ ಸುಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಶಿವಾನಂದ್ ಸಿದ್ದಯ್ಯ ಹಿರೇಮಠ, ಮಸಬಿನಾಳ ಗ್ರಾಮ ಪಂಚಾಯಿತಿ ಸದಸ್ಯರು. ಸನ್ಮಾನ್ಯ ಶ್ರೀ shivanand patil, ಸಕ್ಕರೆ ಮತ್ತು ಜವಳಿ ಕೃಷಿ ಮಾರುಕಟ್ಟೆ ಸಚಿವರು, ಕರ್ನಾಟಕ ಸರ್ಕಾರ. shivanand patil ಅವರ ಅಪ್ಪಟ ಅಭಿಮಾನಿಯಾದ ಶಿವಾನಂದ್ ಸಿದ್ದಯ್ಯ ಹಿರೇಮಠ ಅವರಿಂದ ಹಾರ್ದಿಕ ಸ್ವಾಗತ ಸುಸ್ವಾಗತ. ಸನ್ಮಾನ್ಯ ಸತ್ಯಜೀತ್ ಎಸ್ ಪಾಟೀಲ್, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ಹಾಗೂ ಸನ್ಮಾನ್ಯ ಶ್ರೀ ಉಮೇಶ್ ಎಸ್ ಕೌಲ್ಗಿ, ಜಿಲ್ಲಾ ಅಧ್ಯಕ್ಷರು, ಆದರ್ಶ ಶಿಕ್ಷಕರ ವೇದಿಕೆ, vijayapura ಇವರ ಬೆಂಬಲಿಗರಾದ ಶಿವಾನಂದ್ ಸಿದ್ದಯ್ಯ ಹಿರೇಮಠ ಅವರಿಂದ ಮಸಬಿನಾಳ ಗ್ರಾಮದ ಗೌರಿಶಂಕರ್ ಜಾತ್ರಾ ಮಹೋತ್ಸವಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ. ದಿನಾಂಕ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಇದೇ ರವಿವಾರ ಮತ್ತು ಸೋಮವಾರದಂದು ಎರಡು ದಿನಗಳ ಕಾಲ ನಡೆಯಲಿರುವ ಮಸಬಿನಾಳ ಶ್ರೀ ಗೌರಿಶಂಕರ್ ಜಾತ್ರಾ ಮಹೋತ್ಸವಕ್ಕೆ ನಾಡಿನ ಸಮಸ್ತ ಜನತೆಗೆ ಹಾರ್ದಿಕ ಸ್ವಾಗತವನ್ನ ಕೋರಿದ್ದಾರೆ.